ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡಿಗರ ಬೆಂಗಳೂರು ಭಾರತಕ್ಕೆ ಜಾಗತಿಕ ಶ್ರೇಷ್ಠತೆಯ ಕಿರೀಟ ತೊಡಿಸಿದ ತಂತ್ರಜ್ಞಾನ ನಗರಿ. ಭಾರತದ ಆರ್ಥಿಕ ಮತ್ತು ತಾಂತ್ರಿಕ ಬೆಳವಣಿಗೆಯ ಪ್ರತೀಕವಾಗಿ ಬೆಂಗಳೂರು ಇಂದು ಜಾಗತಿಕ ವೇದಿಕೆಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಒಂದು ಕಾಲದಲ್ಲಿ "ಪೆನ್ಷನರ್ಸ್ ಪ್ಯಾರಡೈಸ್" ಎಂದೇ ಹೆಸರಾಗಿದ್ದ ಈ ಉದ್ಯಾನ ನಗರಿ, ಈಗ "ಸಿಲಿಕಾನ್ ಸಿಟಿ ಆಫ್ ಇಂಡಿಯಾ" ಆಗಿ ರೂಪಾಂತರಗೊಂಡು, ಜಾಗತಿಕ ತಂತ್ರಜ್ಞಾನ ನಕ್ಷೆಯಲ್ಲಿ ಭಾರತಕ್ಕೆ ಒಂದು ಶ್ರೇಷ್ಠ ಕಿರೀಟವನ್ನು ತೊಡಿಸಿದೆ. ಕನ್ನಡಿಗರ ಬೆಂಗಳೂರಿನಿಂದ ಭಾರತಕ್ಕೆ ಆಗುತ್ತಿರುವ ಲಾಭ ಅನಂತ ಪಟ್ಟು. ಇದು ಕೇವಲ ಆರ್ಥಿಕವಾಗಿ ಮಾತ್ರವಲ್ಲ, ತಾಂತ್ರಿಕ ನಾವೀನ್ಯತೆ, ಉದ್ಯೋಗ ಸೃಷ್ಟಿ ಮತ್ತು ಜಾಗತಿಕ ಮನ್ನಣೆಯ ದೃಷ್ಟಿಯಿಂದಲೂ ಅತ್ಯಮೂಲ್ಯವಾಗಿದೆ. ಬೆಂಗಳೂರಿನಿಂದ ಭಾರತಕ್ಕೆ ಅನಂತ ಲಾಭಗಳು. ಬೆಂಗಳೂರು ಕೇವಲ ಒಂದು ನಗರವಾಗಿ ಉಳಿದಿಲ್ಲ, ಇದು ಭಾರತದ ಅಭಿವೃದ್ಧಿಯ ಎಂಜಿನ್ ಆಗಿದೆ. ಇಲ್ಲಿನ IT ಮತ್ತು ತಂತ್ರಜ್ಞಾನ ಕ್ಷೇತ್ರ ಭಾರತದ ಒಟ್ಟು ಆಂತರಿಕ ಉತ್ಪನ್ನಕ್ಕೆ ಜಿಡಿಪಿ ಸಿಂಹಪಾಲು ಕೊಡುಗೆ ನೀಡುತ್ತಿದೆ. ಲಕ್ಷಾಂತರ ಕೋಟಿ ರೂಪಾಯಿಗಳ ರಫ್ತು ಆದಾಯ ಕನ್ನಡಿಗರ ಬೆಂಗಳೂರಿನಿಂದ ಭಾರತದ ಬೊಕ್ಕಸಕ್ಕೆ ಸೇರುತ್ತಿದ್ದು, ಅಮೆರಿಕಾದ ಸಿಲಿಕಾನ್ ವ್ಯಾಲಿಗೆ ಪರ್ಯಾಯವಾಗಿ ಬೆಳೆದು ನಿಂತಿರುವ ಬೆಂಗಳೂರು ಜಾಗತಿಕ ಹೂಡಿಕೆದಾರರ ನೆಚ್ಚಿನ ತಾಣವಾಗಿದೆ. ವಿದೇಶಿ ನೇರ ಬಂಡವಾಳ ಎಫ್ಡಿಐ ಇಲ್ಲಿಗೆ ಹರಿದು ಬರುತ್ತಿದ್ದು, ಇದು ಇಡೀ ದೇಶದ ಆರ್ಥಿಕತೆಗೆ ಬಲ ತುಂಬುತ್ತಿದೆ. ಸಮಗ್ರ ಭಾರತಕ್ಕೆ ಹೋಲಿಸಿದರೆ ಸ್ಟಾರ್ಟ್ಅಪ್ಗಳ ಪರಿಸರ ವ್ಯವಸ್ಥೆಯಲ್ಲಿ ಕನ್ನಡಿಗರ ಬೆಂಗಳೂರು ಒಂದು ಹೆಜ್ಜೆ ಮುಂದಿದೆ. ದೇಶದ ಅತಿ ಹೆಚ್ಚು ಯೂನಿಕಾರ್ನ್ ಸ್ಟಾರ್ಟ್ಅಪ್ಗಳು ಹುಟ್ಟಿಕೊಂಡಿರುವುದು ಬೆಂಗಳೂರಿನಲ್ಲಿಯೇ. ಇವು ಕೇವಲ ಆರ್ಥಿಕತೆಯನ್ನು ಬಲಪಡಿಸುವುದಷ್ಟೇ ಅಲ್ಲದೆ, ಲಕ್ಷಾಂತರ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಿವೆ. ಕನ್ನಡಿಗರ ಬೆಂಗಳೂರಿನಲ್ಲಿ ನಡೆಯುವ ತಂತ್ರಜ್ಞಾನದ ಆವಿಷ್ಕಾರಗಳು ಮತ್ತು ಸಂಶೋಧನೆಗಳು ಭಾರತದಾದ್ಯಂತ ಹೊಸ ಕೈಗಾರಿಕೆಗಳ ಬೆಳವಣಿಗೆಗೆ ಪ್ರೇರಣೆಯಾಗಿವೆ. ಇ ಕಾಮರ್ಸ್, ಫಿನ್ಟೆಕ್, ಬಯೋಟೆಕ್, ಕೃತಕ ಬುದ್ಧಿಮತ್ತೆ ಎಐ ಮತ್ತು ಯಂತ್ರ ಕಲಿಕೆ ಮಿಲಿಲೀಟರ್ ಮುಂತಾದ ಕ್ಷೇತ್ರಗಳಲ್ಲಿ ಬೆಂಗಳೂರು ಅಗ್ರಸ್ಥಾನದಲ್ಲಿದೆ. ಕನ್ನಡಿಗರ ಬೆಂಗಳೂರಿನಿಂದಾಗಿ ಭಾರತ ಯಾವಾಗಲೂ ಒಂದು ಹೆಜ್ಜೆ ಮುಂದೆ. ಭಾರತ ಇಂದು ವಿಜ್ಞಾನ ಮತ್ತು ತಂತ್ರಜ್ಞಾನ, ಅಂತರಿಕ್ಷ ಮತ್ತು ಬಾಹ್ಯಾಕಾಶ ಕ್ಷೇತ್ರಗಳಲ್ಲಿ ಸಾಧಿಸಿರುವ ಎಲ್ಲಾ ಮೈಲಿಗಲ್ಲುಗಳ ಶ್ರೇಯಸ್ಸು ಕೇವಲ ಕನ್ನಡಿಗರ ಬೆಂಗಳೂರಿಗೆ ಸಲ್ಲುತ್ತದೆ. ISRO ISRO Hindustan Aeronautics Limited, HAL, ಭಾರತೀಯ ವಿಜ್ಞಾನ ಸಂಸ್ಥೆ ಐಐಎಸ್ಸಿ ಮತ್ತು ಅನೇಕ ಪ್ರತಿಷ್ಠಿತ ತಂತ್ರಜ್ಞಾನ ಸಂಸ್ಥೆಗಳು ಬೆಂಗಳೂರಿನಲ್ಲಿಯೇ ನೆಲೆಸಿವೆ. ಚಂದ್ರಯಾನದಿಂದ ಹಿಡಿದು ಮಂಗಳಯಾನದವರೆಗಿನ ಮಹತ್ವದ ಸಾಧನೆಗಳು, ರಕ್ಷಣಾ ತಂತ್ರಜ್ಞಾನದ ಮುನ್ನಡೆಗಳು ಮತ್ತು ಜಾಗತಿಕ ಮಟ್ಟದ ವೈಜ್ಞಾನಿಕ ಸಂಶೋಧನೆಗಳು ಈ ನಗರದ ಮಣ್ಣಿನಲ್ಲೇ ಚಿಗುರಿವೆ. ಈ ಅಸಾಧಾರಣ ಬೆಳವಣಿಗೆಯಿಂದಾಗಿಯೇ ಬೆಂಗಳೂರು ಇಂದು ಒಂದು ಮಿಲಿಯನ್ ಟೆಕ್ಕಿಗಳ ಕ್ಲಬ್ ಸೇರಿಕೊಂಡಿದೆ. ಇದು ಕನ್ನಡಿಗರ ಬೆಂಗಳೂರಿನ ಅಗಾಧ ತಾಂತ್ರಿಕ ಮಾನವಶಕ್ತಿಯನ್ನು ಮತ್ತು ಅದರ ಜಾಗತಿಕ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಈ ಒಂದು ಮಿಲಿಯನ್ ಟೆಕ್ಕಿಗಳ ಶಕ್ತಿಯಿಂದಾಗಿಯೇ ಕನ್ನಡಿಗರ ಬೆಂಗಳೂರು ಜಾಗತಿಕವಾಗಿ ನಾಲ್ಕನೇ ಅತಿದೊಡ್ಡ ತಂತ್ರಜ್ಞಾನ ನಗರವಾಗಿ ಸ್ಥಾನ ಪಡೆದಿದೆ. ಈ ಸ್ಥಾನಮಾನವು ಕೇವಲ ಬೆಂಗಳೂರಿನ ಹೆಮ್ಮೆಯಲ್ಲ, ಬದಲಿಗೆ ಇಡೀ ಭಾರತದ ತಾಂತ್ರಿಕ ಸಾಮರ್ಥ್ಯದ ಪ್ರತೀಕವಾಗಿದೆ.
ಕನ್ನಡಿಗರ ಬೆಂಗಳೂರಿನ ಬೆಳವಣಿಗೆಯ ವೇಗ ಮತ್ತು ಅದರ ಗುಣಮಟ್ಟ ಭಾರತದ ಇತರ ನಗರಗಳಿಗಿಂತ ಭಿನ್ನವಾಗಿದೆ. ಜಾಗತಿಕ ಮಟ್ಟದಲ್ಲಿ ಬೆಂಗಳೂರಿನ ಹೆಸರು ಹೇಳಿದಾಕ್ಷಣ, ಅದು ಭಾರತದ ತಾಂತ್ರಿಕ ಸಾಮರ್ಥ್ಯ ಮತ್ತು ನಾವೀನ್ಯತೆಯ ಕೇಂದ್ರ ಎಂಬುದನ್ನು ಯಾರಾದರೂ ಗುರುತಿಸುತ್ತಾರೆ. ಭಾರತದ ಸಿಲಿಕಾನ್ ವ್ಯಾಲಿ ಎಂಬುದು ಕೇವಲ ಒಂದು ಅಡ್ಡಹೆಸರಲ್ಲ, ಇದು ಕನ್ನಡಿಗರ ಬೆಂಗಳೂರಿನ ವಿಶ್ವದರ್ಜೆಯ ಸ್ಥಾನಮಾನವನ್ನು ಪ್ರತಿಬಿಂಬಿಸುತ್ತದೆ. ಒಟ್ಟಾರೆ, ಬೆಂಗಳೂರು ಭಾರತದ ಹೆಮ್ಮೆಯಾಗಿದೆ. ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಶ್ರೇಷ್ಠ ಕಿರೀಟವನ್ನು ತೊಡಿಸುವ ಮೂಲಕ ಕನ್ನಡಿಗರ ಬೆಂಗಳೂರು ಭಾರತದ ಭವಿಷ್ಯವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಇದು ಕೇವಲ ನಗರವಲ್ಲ, ಬದಲಿಗೆ ಜಾಗತಿಕ ತಂತ್ರಜ್ಞಾನದಲ್ಲಿ ಭಾರತದ ಪ್ರಾಬಲ್ಯವನ್ನು ಸಾರುವ ಒಂದು ಜೀವಂತ ಪ್ರತೀಕ. ಧನ್ಯವಾದಗಳು.